ಮಂಜಣ್ಣ.
ನಾನು ನಾನು ನೀನು ಕಾಲು ಸಿಕ್ಕುವುದಿಲ್ಲ ಅಂತ ಅಲ್ಲಿಂದ ಹರ್ಕೊಂಡು ಬಂದ, ಅಷ್ಟರೊಳಗೆ ನೀ ಮೇಲತ್ತಿ ಆಯ್ತು.
ಹ್ಮ್
ದೇವ ದೇವರ ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್
ರಂಗ, ನೀನು ಭಯಂಕರ ಪುಣ್ಯಾತ್ಮ.
ಮಂಜಣ್ಣ. ಹ್ಮ್
ಕಾಣ್ಲಿಕ್ಕೆ ಹೀಗಿದ್ರು ಇಂಥದ್ದನ್ನೇ ಒಂದು ತಯಾರು ಮಾಡ್ಲಿಕ್ಕೆ ಶುರು ಮಾಡಿದೆಯಲ್ಲ ಪುಣ್ಯಾತ್ಮ.
ಹ್ಮ್ ಏನಾಯ್ತು ಮಂಜಣ್ಣ?
ಹೀಗೆಲ್ಲ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲಿರ್ಲಿಲ್ಲ.
ಹ್ಮ್
ಈಗ ನೀನು ಏನಾಯ್ತು ಅಂತ ನನಗೆ ಹೇಳಬೇಕಾದಿಲ್ವೋ?
ಹ್ಮ್
ನೀನು ಮಾಡಿದಂತಹ ಕಾರ್ಯವನ್ನ ನೀನೇ ನೆನಪಿಸಿಕೊಂಡ್ರೆ ಏನಾಯ್ತು ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಅದು ಏನಾಯ್ತಂತ ಈಗ ಹೇಳ್ತಾ ಇರುದು ನೀವು?
ನಾನು ನಿನ್ನನ್ನು ಸಣ್ಣ ಮಗು ಅಂತ ತಿಳ್ಕೊಂಡಿದ್ದೆ.
ಮಗು ಮಗು
ನನ್ನ ಮಗಳ ಹೊಟ್ಟೆಯಲ್ಲಿ ಮತ್ತೊಂದು ಮಗುವಾಗುವ ರೀತಿಯಲ್ಲಿ ನಡ್ಕೊಂಡು ಎಲ್ಲ ಪುಣ್ಯಾತ್ಮ.
ಹಾ
ಆದ್ರಿಂದ ನಾನು ಮರ್ಯಾದೆ ಬಿಟ್ಟವ ಅಲ್ಲ, ಮಾನ ಬಿಟ್ಟವ ಅಲ್ಲ.
ಹ್ಮ್
ಮರ್ಯಾದೆ ಅಂತ ಹೇಳಿದ್ರೆ ಪ್ರಾಣವನ್ನೇ ಬಿಡುವವ.
ಹ್ಮ್
ಆದಷ್ಟು ಬೇಗ ಊರಿನವರಿಗೆಲ್ಲ ಪ್ರಚಾರ ಆಗೋದ್ರೊಳಗೆ ಇವಳು ನನ್ನ ಮದುವೆ ಆಗೋ ಮದುವೆ ಆಗೋ.
ಹ್ಮ್ ಮಂಜಣ್ಣ
ನುಡಿಗಿರೆ
ಮಂಜಣ್ಣ
ಜನನಿಂದ ಅರಿಯದಿವ ಮಗುವೆಟ್ಟಿರಿ, ಜನನಿಂದ ಅರಿಯದಿವ ಮಗುವೆಟ್ಟಿರಿ, ಮರುಳನು ನುಡಿಗಟ್ಟಿರಿ, ಎಂದಮ್ಮ ಕಿರುಡನೆಂಬರಲ್ಲವೇ.
ಮಂಜಣ್ಣ, ಏನ್ ಮಾತಾಡ್ತಾ ಇದ್ದೀರಿ ನೀವು?
ಬಾವಿ ಅಳಿಯ.
ಬಾವಿ ಅಳಿಯ ಸತ್ತ ಎಂತ ಹೇಳುದು ನೀವೀಗ?
ಹಾ ಏ ದೇವರೇ, ಸಾವಿರ ವರ್ಷ ಆಯುಷ್ಯ ಕೊಡ್ಲಿ.
ಹ್ಮ್
ನಿಂದು ನೀನೇ ತಿಂದು ನೀ ಸಾಯ್ಬೇಕೆ ಹೊರತು.
ಮಂಜಣ್ಣ, ಇವಳನ್ನು ಕರ್ಕೊಂಡು ಬಂದು ಈಗ ಇದಕ್ಕೆ ಕಾರಣ ನಾನಂತ ಹೇಳುವುದಾ?
ಹ್ಮ್ ಹ್ಮ್ ಅವಳೇ ಹೇಳಿದ್ದು, ನನ್ಗೆ ಗೊತ್ತಿಲ್ಲ. ನಾನು ನೋಡಿದ್ರೆ ಬಿಡ್ತಿದ್ದ ನಿನ್ನ.
ಯಾವುದೋ ಚೋರ ವಿಟ್ಟ ಪುರುಷನನ್ನ ಕೂಡಿ,
ಯಾರು ಜ್ವರ ಬಿಟ್ಟಲ್ಲ?
ಅಲ್ಲ ಮತ್ತೊಬ್ಬ ವಿಟ್ಟಲ್ಲ, ಚೋರ ವಿಟ್ಟ ಪುರುಷನನ್ನ ಕೂಡಿದ್ದವಳು.
ಹಾ
ನನಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ. ಹೆಚ್ಚಿಗೆ ಮಾತನಾಡಬೇಡಿ. ಇಲ್ಲಿಂದ ಹೋದ್ರೆ ಒಳಿತು, ಇಲ್ಲದಿದ್ರೆ ಇಬ್ಬರನ್ನು ಒಳಿತೇನೆ ಈಗ.
ಶರಣು ರಂಗನೇ ಕರುಣವಾರಿಧಿ, ಶರಣು ರಂಗನೇ ಕರುಣವಾರಿಧಿ, ಪೊರೆಯುವುದೆಮ್ಮನೇ ಹೇ ದಯಾನಿಧಿ, ಧರಣಿ ಗರ್ಭವ ಧರಣಿಯೊಳಗಿನ ಪರಮೋದಕ್ಕೆ ಆದಿ ಮುಂದೆಯೇ.
ಎಂತ ಮಾತಾಡ
ಸ್ವಾಮಿ, ನನ್ನ ಕಾಪಾಡಬೇಕು ಸ್ವಾಮಿ.
ಏನಾಯ್ತು ಕಾಪಾಡ್ಲಿಕ್ಕೆ ನಿನ್ನನ್ನ?
ಸರಿ,
ನೀವೇ
ಕಾಲು ಬಾರಿ ಶಾಣದ, ಕಾಲು ನೋಡಿ ಮುಟ್ಟು. ನೀನೆಲ್ಲ ಮುಟ್ಕೊಂಡು ಕಾಲು ಅಂತ ಹೇಳ್ಬೇಡ.
ನನ್ನ ಕಾಪಾಡಬೇಕು. ಅವತ್ತು ತಮ್ಮೆಲ್ಲ ಸಂದರ್ಭದ ಮನೆಗೆ ಬಂದವರು ನೀವು.
ಯಾರು?
ನೀವು ಈ ಬಲಾತ್ಕಾರ ಮಾಡಿ ಈ ಪರಿಸ್ಥಿತಿ ಆಯಿತು,
ಬಡ್ಕೊಳ್ಬೇಡ ಬಡ್ಕೊಳ್ಬೇಡ. ಅಬ್ಬೆಗೆ ಸುಖ ಇದ್ರೆ ಗಬ್ಬಕ್ಕೆ ಸುಖ, ಅಬ್ಬೆಗೆ ಸುಖ ಇಲ್ಲದಿದ್ರೆ ಗಬ್ಬಕ್ಕೆಲ್ಲಿ ಸುಖ? ಬಡ್ಕೊಳ್ಬೇಡ ಬಡ್ಕೊಳ್ಬೇಡ.
ಈ ಸ್ಥಿತಿ ಆಯಿತು.
ಕಾಪಾಡಿ.
ಏ
ಬೀರಪ್ಪನನ್ನು ಕೂಡಿ ಧನ್ಯಳು ಗರ್ಭವನ್ನು ಕೆಟ್ಟ ನಾರಿ ನಾರಿ ಎಲಗಾರಿಣಿ ಗಾರಿಣಿ ಬಲಬಲವು ಈ ನಿನ್ನ ಹೊರಸಂಗ
ಬೇಡದೆ ಹೋದದ್ದು ಬೊಗಳು ಬೇಡ. ನಿಮ್ಮ ಅಪ್ಪ ಮಗಳು ಇಬ್ರಿಗೆ ಕೆಲಸ ಇಲ್ಲ, ಕರ್ಮಕ್ಕೆ ನಾನು ಒಬ್ಬ ಸಿಕ್ಕಿದೆ ನಿಮ್ಗೆ. ಯಾರ ಹತ್ರ ಬಸರು ಮಾಡ್ಕೊಂಡು ಬಂದು ನನ್ನ ಕುತ್ತಿಗೆ ಒಂದು ಕಟ್ಟು ಅಂತ ಲೆಕ್ಕ ಹಾಕಿದ್ರ, ಅದಕ್ಕೆಲ್ಲ ನಾನು ಅಪ್ಪ ಆಗ್ಲಿಕ್ಕೆ ನಾನು ಜನ ಅಲ್ಲ. ಹೋಗ್ತೀರಾ ಇಲ್ವಾ?
ಅಯ್ಯೋ,
ಏನು
ಆದ್ದಾಗಿ ಹೋಯ್ತು.
ಹ್ಮ್
ಊರವ್ರಿಗೆ ಗೊತ್ತಿಲ್ಲದೆ ಒಂದ್ಸಲ ಕಟ್ಕೊ.
ಎಂತದ್ದು ಯಾರ ಬಸರು ಮಾಡುದು ನಾನು ಕಟ್ಕೊಳ್ಳುದಾ?
ಯಾರೋ ಹೌದು ಅಂತಾಗಿದ್ರೆ ನಿನ್ನ ಹತ್ರ ನಾವು ಬರ್ತಿದ್ದ.
ಹ್ಮ್ ಮತ್ತೆ
ಒಂದಿನ ಎಂತ ಮಾತಾಡ್ತೀಯ ಮಾತಾಡ. ಹಾ, ಎಂತ ಮಾತಾಡೆ. ಅಂದಿನಿಂದ ಇಂದಿನವರೆಗೂ ಅವಳನ್ನು ಛೇಡಿಸುತ್ತಾ, ತಮಾಷೆ ಮಾಡುತ್ತಾ, ಮಾತಾಡಿಸ್ತಾ, ಹೂ ಬೇಕು ಎನ್ನುವ ನೆವದಿಂದ ಈ ಹಿಂಬದಿಯಲ್ಲಿ ತಿರುಗಿದವ ಯಾರು?
ಹ್ಮ್ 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 ತಿರುಗಿದ್ದು ನಾನು.
ಹಾಗನ್ನುವಾಗ ನೀನೇ ಅಂತ ಅವಳು ಹೇಳಿದ ಮೇಲೆ ನಾವು ನಂಬಬೇಕಾ ಬೇಡವಾ?
ನಂಬ್ಲಿಕ್ಕಾಗುದಿಲ್ಲ.
ಬೇಡ ಬಿಡು.
ಹ್ಮ್
ಇದು ನಿನ್ನ ಕೈ ಅಲ್ಲ, ಅಲ್ಲ ಕೈ ಅಲ್ಲ, ಇದು
ಹ್ಮ್ ಕೈ ಎಲ್ಲ ಇದೆ.
ಕಾಲು ಅಂತ ತಿಳಿತೇನೆ.
ಹ್ಮ್
ನಾನೀಗ ನಿನ್ನ ಕಾಲು ಅಂತ ಹಿಡ್ಕೊಂಡು ನಮಸ್ಕಾರ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಆಗುದಿಲ್ಲ
ಒಂದ್ಸಲ ಮದುವೆ ಆಗು, ಕೊನೆಗೆ ನೀ ಬಿಟ್ಟರು ಅಡ್ಡಿಲ್ಲ, ಒಂದ್ಸಲ ಮದುವೆ ಆಗು.
ಆಗುದಿಲ್ಲ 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 ಮಂಜಣ್ಣ.
ಒಂದ್ಸಲ ಹೆರಿಗೆ ಆಗೋಲ್ಲರಿಗೆ ಅಪ್ಪ ಆಗೋ ಅಲ್ಲ ಹೇಳಿದ್ದೆ ನೀನೇ ಅಂತ ಹೇಳ್ತಾಳಲ್ಲ.
ಕಡೆಗೆ ಬೇಡವಾ ನಾನು? ಹೋಗ್ತೀರಾ ಇಲ್ವಾ ಮಂಜಣ್ಣ? ಹೆಚ್ಚಿಗೆ ಮಾತನಾಡಬೇಡಿ ನೀವು. ಯಾರಿಗಾದ್ರೂ ಕಟ್ಟಿ ತಗೊಂಡು ಹೋಗಿ.
ಏಯ್, ಯಾರಿಗೆ ಕಟ್ಟಬೇಕು ಎನ್ನುವುದು ನನ್ ಮುಂದ್ಬರ, ಯಾರಿಗೆ ಕಟ್ಟಬೇಕು ಏನು ಎನ್ನುವುದು ನನಗೆ ಗೊತ್ತುಂಟು.
ಹ್ಮ್
ಹಾಗಾದ್ರೆ ಇಷ್ಟಕ್ಕೆಲ್ಲ ನೀ ಕಾರಣ ಅಲ್ಲ ಅಲ್ಲ, ಹೋಗಲಿ ಬಿಡು.
ಅಲ್ವೇ ಅಲ್ಲ. ಹ್ಮ್
ಯಾರು ಏನು ಅಂತ ಮತ್ತೆ ನೋಡ್ತೇನೆ.
ಹ್ಮ್
ನಾನಿಲ್ಲದ ಹೊತ್ತಿನಲ್ಲಿ ನಮ್ಮ ಮನೆಗೆ ಬಂದು ಬಲಾತ್ಕಾರದಲ್ಲಿ ನನ್ನ ಮಗಳನ್ನು ಭೋಗಿಸಿ ಅವಳಿಗೆ ಗರ್ಭ ಬಂದದ್ದು ಯಾರಿಂದಲೇ ಆಗಿರಲಿ, ಅವರಿಗೆ ಹುಚ್ಚು ನಾಯಿ ಕಚ್ಚಬೇಕು. ಹುಚ್ಚು ನಾಯಿ ಕಚ್ಚಿ ಆ ವ್ಯಕ್ತಿಗೂ ಹುಚ್ಚಿಡಿಬೇಕು. ಹುಚ್ಚಿಡಿದ ಬಳಿಕ ನನ್ನ ಬಳಿ ಬಂದು ಅದಕ್ಕೆ ಹೇಳಲಿಕ್ಕೆ ಬಾರದೆ ಇರುವಾಗ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹೇಳುವಾಗ ನಾನು ಅದನ್ನು ನೋಡಿ ನಗು ನಗುತ್ತಾ ಅವನಿಗೆ ಕಟ್ಟಬೇಕು. ಅಲ್ಲಿವರೆಗೆ ಹ್ಮ್ ನಿನ್ನ ಮುಖ ನೋಡುವುದಿಲ್ಲ. ಬಾ ಹೋಗು.
ಮಾವ ಮಾವ ಎಲ್ಲೂ ಹೋಗಲ್ಲ, ಮಾವ ಎಲ್ಲೂ ಹೋಗಲ್ಲ, ಎಂದಿಗೂ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ.
ಪ್ರಸಂಗ ಹೆಚ್ಚು ಕಡಿಮೆ ಆಯ್ತು, ಪ್ರಸಂಗ ಹೆಚ್ಚು ಕಡಿಮೆ ಆಯ್ತು.
ಏನಾಯ್ತು ಮಂಜಣ್ಣ?
ಹಾ, ಏನಾಯಿತು?
ಮಾವ ಮಾವ
ಆಲೋಚನೆ ಮಾಡಿ ನೋಡು, ಆಲೋಚನೆ ಮಾಡಿ ನೋಡು, ಆಲೋಚನೆ ಮಾಡಿ ನೋಡು.
ಮಾವ ಮಾವ.
ಪ್ರಸಂಗ ಹೆಚ್ಚು ಕಡಿಮೆ ಇತ್ತು.
ಬಿಚ್ಚಿ. ಆದ್ರೂ ಒಂದು ಇದಕ್ ಬಟ್ಟೆ ಕೊಟ್ಟಿದ್ ನಿನ್ನ ಅಪ್ಪನಿಗೆ ಗೊತ್ತೇ ಆಗ್ಲಿಲ್ಲ.
ಹೌದು.
ಹೆಡ್ಡ ಅಂತ ಹೇಳಿದ್ರೆ ಹೆಡ್ಡ, ಬರೇ ಮಂಜ ಅಲ್ಲ, ಕುರಿ ಮಂಜದು ಎಂತದು ಗೊತ್ತಾ?
ಹಾ ಹಾ ಹೌದಾ?
ನಿನ್ನ ಅಪ್ಪ ನನಗೆ ಕಲ್ಸ್ಬೇಕು ಅಂತ ಹೊರಟ ನಿನ್ನ ಅಪ್ಪ, ನಿನ್ನ ಅಪ್ಪನಿಗೆ ಕಲ್ಸ್ಲಿಲ್ವ ನಾನು?
ಹಾ ಹಾ
ನಾನೆಂತ ಮಗ ನಾನು? ನಿನ್ನ ಅಪ್ಪ ಹೆಡ್ಡ
ಕಾಣದಂತೆ ಮಾಯವಾಯಿತು ನನ್ನ ಮಗಳ ಗರ್ಭ ಎಲ್ಲಿ ಹೋ, ಕಾಣದಂತೆ ಮಾಯವಾಯಿತು ನನ್ನ ಮಗಳ ಗರ್ಭ ಎಲ್ಲಿ ಹೋಯಿತೋ, ಎಲ್ಲಿ ಹೋಯಿತೋ, ಎಲ್ಲಿ ಹೋಯಿತೋ.
ಕೈಯಲ್ಲುಂಟು
ರಂಗ
ಮಾವ
ಇಲ್ಲಿ ಬಾರೋ.
ಬಂದೆ.
ಏ ಮೂರ್ಖಾಸಿನವಳೆ, ಇಷ್ಟೊತ್ತಿನವರೆಗೆ ನಿನ್ನ ಹೊಟ್ಟೆ ಬಟ್ಟೆಯ ಹೊಟ್ಟೆ ಆಗಿತ್ತು, ಹಾಗಾದರೆ ಗರ್ಭವತಿ ಅಲ್ಲ.
ಅವ್ರು ಹೇಳಿದ್ದು, ಅವ್ರು ಹೇಳಿದ್ದು ಹೀಗೆ ಮಾಡ್ಲಿಕ್ಕೆ.
ಇದಕ್ಕೆ ಹೇಳು, ಯಾವಾಗಲೂ ಮುಂದೆ ಬಂದ ಕಿವಿಯನ್ನು ನೋಡುವವರಿಲ್ಲ, ಕೊನೆಗೆ ಬಂದ ಕೊಂಬನ್ನೇ ನೋಡುವುದು ಹೆಚ್ಚು ಅಂತ. ಅಪ್ಪನಾದ ನನಗೇ ಮೋಸ ಮಾಡಿದೆ ನೀನು. ಇವ ಹೇಳಿದ್ದನ್ನೆಲ್ಲ ಹಾಗೆ ಮಾಡಿದ್ಯಾ? ಏ ಮೂರ್ಖಾಸಿನವನೇ, ಇವತ್ತಿನ ಮೇಲೆ ನನ್ನ ಮುಖ ನನಗೆ ಮುಖ ತೋರಿಸ್ಲಿಕ್ಕಿಲ್ಲ. ಯಾವುದೇ ಕಾರಣ ಕಾರಣದಿಂದ ನನ್ನ ಮಗಳನ್ನ ನಿನಗೆ ಕೊಡುವುದಿಲ್ಲ.
ಮಾವ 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 ಮಾವ, ಇದು ನಿಮ್ಮ ಕೈ ಅಲ್ಲ ಮಾವ,
ಮತ್ತೆ ಅಲ್ಲಿ ಕರ್ಮ
ಅದು ಕಾಲು ಅಂತ ನಾನು ಬ ನೀವಾಗ ಕೈ ಹಿಡಿದ್ರಲ್ಲ,
ಕಾಲು ಕೆಳಗುಂಟು. ನಮಗೆ ಯಾವಾಗಲೂ ಈ ಕಾಲು ಮೇಲೆ ಇರುವುದಿಲ್ಲ, ಕಾಲು ಮೇಲೆ ಇರುವುದು ಟ್ಯಾಂಟ್ರಕ್ಕಿ ಮಾತ್ರ.
ನೀವಾಗ ಕೈ ಹಿಡಿದ್ರಿ ಹೌದಾ ಮಾವ?
ಹಾ, ಏನು
ನಿಮ್ಮ ಕೆಳಗಿರುವ ಕಾಲನ್ನು ಹಿಡಿತಾ ಇದ್ದೆ.
ಎಷ್ಟು ಕಾಲು ಉಂಟು? ಕಾಲು ಎಷ್ಟು ಉಂಟಾ?
ಇಲ್ಲ, ಎರಡು ಎರಡು
ಮೇಲೆ ಕಾಲು ಕೆಳಗೆ ಕಾಲು ಎರಡು ಉಂಟಾ?
ಇಲ್ಲ, ಇದು ಕೆಳಗೆ ಅಲ್ಲ, ಅದೇ ಕಾಲು ಹಿಡಿತಾ ಇದ್ದೇನೆ ಮಾವ.
ಮತ್ತೆ ಹಾ ಹಾ
ಇದಕ್ಕೆಲ್ಲ ಕಾರಣ ನಾನೇ ಮಾವ.
ಮೊದಲೇ ನನ್ನ ಕಾಲು ನೋವು ಮತ್ತು ಕಾಲು ಮುರಿತೀಯನ?
ಅಲ್ಲ, ಎತ್ತಿ ಹಿಡಿದಂತೆ ತಲೆಗೆ ತಾಗಿಸ್ಬೇಕಲ್ವೇ
ಎತ್ತಿ ಹಿಡಿಬೇಡ, ಎತ್ತಿ ಹಿಡಿ ನೀ ಕೆಳಗೆ ಕೂತ್ಕ, ನಾ ತಾಗಿಸ್ತೇನೆ.
ಮಾವ? ಇದಕ್ಕೆಲ್ಲ ನಾಟಕ ಮಾಡ್ಲಿಕ್ಕೆ ಹೇಳಿದ್ ನಾನೇ ಮಾವ.
ಹೌದಾ?
ಹೀಗೆ ಇದು ನೀವು ಮದುವೆ ಮಾಡಿ ಕೊಡುದಿಲ್ಲ ಅಂತ ಹೇಳಿದ್ದಿ, ಹೀಗೆ ಹೇಳಿಕೊಟ್ಟದ್ ನಾನೇ.
ನಾನು ಆಲೋಚನೆ ಮಾಡಿದ್ದೆ, ಯಾಕೆ ಇದು ಯಾರಿಂದ ಆಯಿತು ಅಂತ ಕೇಳುವಾಗ ಅವಳಿಗೆ ನಗು ಬರ್ತಿತ್ತು.
ಹ್ಮ್, ಯಾಕೆ? ಹ್ಮ್
ನಗು ಬಂದಾಗಲೇ ಅರ್ಥ ಮಾಡಿಕೊಂಡೆ ಇದರ ಬಗೆ ಏನೋ ಬೇರೆ ಉಂಟು ಅಂತ.
ಹ್ಮ್ ಹ್ಮ್
ಹಾಗನ್ನುವಾಗ ಈಗ ಇಷ್ಟೆಲ್ಲ ಹೇಳಿದ್ರು ಹುಡುಗಿ ನಿನಗೆ ಬೇಕಾ?
ಹ್ಮ್ ನನಗ್ ಬೇಕು ಮಾವ. ಹ್ಮ್
ಯಾವಾಗಲೂ ಪ್ರೀತಿಸಿದವರಿಗೆ ನಾವು ಹೆಣ್ಣನ್ನು ಕೊಡಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ.
ಹ್ಮ್ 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 ಹ್ಮ್
ಗಂಡಿಗೆ ಹೆಣ್ಣ ಹೆಣ್ಣಿನ ಮೇಲೆ, ಹೆಣ್ಣಿಗೆ ಗಂಡಿನ ಮೇಲೆ ಮನಸ್ಸಿದ್ದು ಅವರು ಸಂತೋಷದಿಂದ ತಂದೆ ತಾಯಿಗಳಲ್ಲಿ ಹೇಳಿದಾಗ ನಾವು ಒಪ್ಪಿಗೆ ಕೊಡದಿದ್ದರೆ ಏನಾಗ್ತದೆ?
ಹ್ಮ್ ಏನಾಗ್ತದೆ?
ಒಂದ ನಮಗೆ ಹೇಳದೆ ಓಡಿ ಹೋಗ್ತಾರೆ, ಅದೆಲ್ಲ ಆತ್ಮಹತ್ಯೆ ಮಾಡಿಕೊಳ್ತಾರೆ.
ಹ್ಮ್ ಹ್ಮ್
ಅಂಥದ್ದೊಂದು ನಿಮ್ಮ ಪಾಲಿಗೆ ಆಗಬಾರದು ಎನ್ನುವ ಕಾರಣದಿಂದ ನಾನು ನಿಮಗೆ ಮದುವೆ ಮಾಡಿಸಿಕೊಡ್ತೇನೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ
ಆದರೆ ಇರುವವಳು ಒಬ್ಬಳೇ ಮಗಳು, ಬೇರೆ ನನಗೆ ಮಕ್ಕಳಿಲ್ಲ. ಹಾಗಾಗಿ ವಿಜೃಂಭಣೆಯಿಂದ ಮದುವೆ ಆಗಬೇಕು.
ವಿಜೃಂಭಣೆ.
ಹೌದು, ವಿಜೃಂಭಣೆಯಿಂದ ಮದುವೆ.
ಹಾ ಹಾ ವಿಜೃಂಭಣೆ.
ಖರ್ಚು ಎಷ್ಟೇ ಆಗಲಿ, ಏನೇ ಆಗಲಿ, ಎಲ್ಲ ನಿಂದೆ.
ಎಷ್ಟೇ ಆಗಲಿ, ಏನೇ ಆಗಲಿ, ಇದೆಂತ ಮಾವ ಇದು ವಿಜೃಂಭಣೆ?
ಹೌದು, ಆಗಲಿ.
ಎಷ್ಟೇ ಆಗಲಿ ಎಲ್ಲ ನಂದೆಯ?
ನಿಂದೆ ಹಣ ಆದ್ರೂ ವಿಜೃಂಭಣೆಯಿಂದ ಇರಲಿ, ನಂದೇ ಆದರೆ ಚಿಮಣಿ ಬೆಳಕಲ್ಲೇ ಒಂದು ಮದುವೆ ಮಾಡು.
ದೊಂದಿ ಬೆಳಕಿನಲ್ಲಿ
ಹೌದಾ? ಮತ್ತೆ ಆಗುದಿಲ್ವಾ?
ಮಾವ ಅರ್ಧ ಅರ್ಧ ಹಾಕುವ, ಅರ್ಧ ಅರ್ಧ ಹಾಕುವ.
ಏನು? ಹಾ, ಇಷ್ಟೊತ್ತಿಗೆ ಅರ್ಧ ಸಾಕಾಗ್ತದಲ್ಲ, ಒಂದೊಂದಾದರೂ ಹಾಕೊಂಡು ಮಲ್ಕೊಳ್ಬೇಕಾ ಈಗ?
ಇಲ್ಲ ಇಲ್ಲ, ಅರ್ಧ ಅರ್ಧ ಖರ್ಚು, ಅರ್ಧ ಅರ್ಧ.
ಹಾ, ಪಾಪಿ ಮಗನೇ, ನಾಲ್ಕು ಜನ ಒಟ್ಟಾಗಿ ಇಡೀ ಒಂದು ಒಂದು ದಿವಸ ಪಾಲ್ ಮಾಡಿ ಕುಡಿದು ನಿಮ್ಗೆ ಅಭ್ಯಾಸ ಆಗಿ ಹೋಗಿದೆ. ಈಗ ನನ್ನ ಹತ್ರ ಅರ್ಧ ಹಾಕು.
ನೀವು ಅರ್ಧ ಹಾಕಿ, ನಾ ಅರ್ಧ ಹಾಕ್ತೆ.
ಎಲ್ಲಿ ಖರ್ಚಲ್ವಾ?
ಹ್ಮ್
ಮನುಷ್ಯ ಯಾವನೇ ಆಗಿರಲಿ ಎಷ್ಟು ಒಟ್ಟು ಮಾಡಿ ಇಡ್ತಾನೋ ಅದೆಲ್ಲ ಒಳ್ಳೆ ಕಾರ್ಯಕ್ಕೆ ನಾವು ಬಳಸಿಕೊಳ್ಳಬೇಕೇ ಹೊರತು ಕೆಟ್ಟ ಕಾರ್ಯಕ್ಕಲ್ಲ.
ಹ್ಮ್ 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 ಹ್ಮ್
ಓಲ್ಲಿ ನೋಡು, ಎರಡು ಮಾಲೆ ತಂದಿಟ್ಟಿದ್ದೇನೆ ನೋಡು, ತಗೊಂಡು ಬಾ. ಇಂದಲ್ಲ ನಾಳೆ ಅಂತ ಹೇಳಿದ್ರೆ ನಾವು ಎಷ್ಟು ದಿನ ಉಳಿತೇವೋ ಏನೋ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನನ್ನ ಎದುರಿನಲ್ಲೇ ಮದುವೆ ಮಾಡಿಸಿ ಬಿಡ್ತೇನೆ.
ಹ್ಮ್ ಹ್ಮ್
ಈಗ ಇದನ್ನೇ ನೋಡ್ಕೊ. ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ. ನೀನು ಮಾಲೆ ಹಾಕುವಾಗ ಅದ್ರ ಮೇಲೆ ನಿಂತ್ಕೊಂಡ್ರೆ ನಿನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಿ ನಾನು ಹೆಗಲ ಮೇಲೆ ಕೂರಿಸ್ಕೊಂಡ ಇಲ್ಲ, ಹೀಗೆ.
ಹ್ಮ್ ಇಲ್ಲೇ ಹಾಕುದಾ
ಹಾ, ತಲೆ ಬಗ್ಸು. ಹಾ, ಹಾಗೆ. ಮಗು, ನನಗೆ ಬೇರೆ ಯಾವ ಆಸೆಯೂ ಇಲ್ಲ.
ಮಾವಯ್ಯ? ಹ್ಮ್
ನನಗೆ ಇದ್ದೊಬ್ಬಳ ಮಗಳು, ಗಂಡು ಮಕ್ಕಳಿಲ್ಲ ಮಗ.
ಹ್ಮ್ ಹ್ಮ್
ನೀನೇ ಮನೆ ಅಳಿಯ ಅಂತ ತಿಳ್ಕೊಳ್ತೇನೆ.
ಹ್ಮ್
ಮನೆ ಅಳಿಯನಾದ ನೀನು ಅಳಿಯ ಎನ್ನುವ ಮಗ ಅಂತ ತಿಳ್ಕೊಳ್ತೇನೆ ಮಗು.
ಹ್ಮ್ ಹ ಹ್ಮ್
ಆದರೆ ಇವತ್ತಿನ ಮೇಲೆ ನಮ್ಮ ಮನೆಯಲ್ಲಿ ನೀವು ಇರಬೇಕು.
ಹ್ಮ್ ಯಾಕೆ ಮಾವ?
ಯಾಕೆ ಹೇಳು? ಇಂದಲ್ಲ ನಾಳೆ ಯಾವುದು ಹೆತ್ತ ಪಡೆದಂತಹ ತಂದೆ ಸತ್ತ ಕಾಲದಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಕ್ಕಳು, ಗಂಡು ಮಕ್ಕಳು ನಮ್ಮ ಚಿತೆಗೆ ಬೆಂಕಿ ಇಡಬೇಕಂತೆ.
ಹ ಹ್ಮ್ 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 ಹ್ಮ್
ಆ ಯೋಗ ನನಗಿಲ್ಲ ಮಗ, ಆ ಯೋಗ ನನಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಹೆಣ್ಣನ್ನು ಮದುವೆ ಮಾಡಿಸಿಕೊಟ್ಟು
ಹ್ಮ್
ಅಳಿಯ ಎನ್ನುವ ಮಗನನ್ನು ಪಡೆದಿದ್ದೇನೆ ಅಂತ ನಾನು ಭಾವಿಸ್ತೇನೆ ಮಗ.
ಹ್ಮ್.
ಇಂದಲ್ಲ ಮುಂದೊಂದು ದಿವಸ ನಾನು ಇಹಲೋಕವನ್ನು ಸೇರಿದ ಆ ಕಾಲದಲ್ಲಿ ನನ್ನ ಚಟ್ಟಕ್ಕೆ ನೀನು ಎಲ್ಲಿದ್ರೂ ಬೆಂಕಿ ಕೊಡಬೇಕು ಮಗ, ಬೆಂಕಿ ಕೊಡಬೇಕು.
ಹ್ಮ್. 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 ಹ.
ಇಷ್ಟು ಬಿಟ್ಟರೆ ನಿನಗೆ ಬೇರೆ ಯಾವ ಆಸೆಯೂ ಇಲ್ಲ.
ಸರಿ ಮಾವ.
ಮನೆ ಆಗಲಿ, ಹಣ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲವನ್ನು ನಿನ್ನ ಪಾಲಿಗೆ ಬಿಟ್ಟಿದ್ದೇನೆ.
ಹ್ಮ್. ಹ್ಮ್.
ಮನೆಯಲ್ಲೇ ಸುಖ ಸಂತೋಷವಾಗಿರು.
ನಮೋ.
ಆಗಲಿ, ಬನ್ನಿ, ಹೀಗೆ ಬನ್ನಿ, ಹೀಗೆ.